ಈ ಎಲ್ಲ ಜನನು ಈ ಊರ್ ಭೂಮ್ಯಾಗ ಸೇರ್ರು ಹೊತ್ತು ಮುಣ್ಗನ. ಅವ್ರೆಲ್ಲ ಹೋಳಿ ಆಡಿ ಹಾಲು ಸರಿ ಹೊಡೋದು, ಹಾಲನ್ನ ಸಾಕಮಟ ತಿಂದು ಹೋಗುದು ಎಲ್ಲ ಮಾಡ್ಯಾರ.
ಯಾರು ಅವರು?
ಅವರು ಸ ಏನ್ ಮಗಲ್ ಮಗಲ ಜನ ಅಂತ ಹೇಳ್ತಾರಲ್ಲ ಅವ್ರು, ಈ ಗಟ್ಟಿ ಹೋರಾಟ ಆಡಕ್ ಬರ್ರಿ.
ರಜಾಕರ ಅವಳಿ ಅಂತಿದ್ರಲ್ಲ, ಹಾ ಅದಾನ ಹಾ ನೋಡವ.
ಹ್ಞೂ ನೋಡ್, ಹಾ ರಜಕರ್ ಹೋಳಿ ನೋಡ್ರಿ, ಹಾ ರಜಕರ್ ಹೋಳ್ರಿ.
ಹಾ ಅವ್ರು ಏನೇನ್ ಮಾಡ್ತಿದ್ರು?
ಹಾ ಅವರು ಮಂದಿ ಹಿಡ್ಕೊಂಡು ಹೋಗೋದು, ಅವ್ರನ್ನ ಏನೇನ ಮಾಡಿ ಸಾಯಿ ಬಡಿಯೋದು, ತಮ್ಮ ಕಡೆ ಎಳ್ಕೊಂಡು ಹೋಗೋದು, ಸಿಗ್ತಿದ್ದಿಲ್ರಿ ಜನ.
ಹ್ಮ್ ಹ್ಮ್
ಹ್ಮ್ ಹೌದು, ಹೋಗಿ ಅಡ್ಕೊಂಡ್ಬಿಡ್ರಿ ಎಲ್ಲಾರ.
ಹ್ಮ್ ಯಾಕ ಅನ್ಸ್ತಿದ್ರ ಅವ್ರಿಗೆ?
ಅವರು ಮತ್ತೆ ಈ ಕೊಲೆ ಮಾಡಕ್ ಅಂದವ್ರಿ, ಅವರು ಕೊಲೆ ಮಾಡಿ ಹೋಗೋರ.
ಕೊಲೆ ಮಾಡಾರ ಅವ್ರು?
ಹ್ಞೂ ರೀ ಅಂಜೋರು ಅವ್ರು.
ಯಾಕ?
ಏನ್ರಿ ಅವಾಗಿನ ಕಾಲಕ್ಕೆ ಅದು ಹ್ಯಾಗ ಏನ್ರಿ ನಮ್ಗೆ ಏನ ಗೊತ್ತಾಗುತ್ತೆ ಅದು.
ಹ್ಮ್ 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 ಅದು ಅವ್ರು ಬಂದು ಎಲ್ಲ ಹಾಲಿನ ಸ್ವಾರಿ ಅವನ್ನೆಲ್ಲ ಹೊಡಿತಿದ್ರು.
ಹ್ಞೂ ರೀ, ಮನೆ ಬಿಟ್ಟು ಹಿಂಗ ಹೋಗಿ ಬಿಡುದ್ರಿ ಅವ್ರು ಬಂದಾರಂದ್ರ.
ಹ್ಮ್ ನೀವು ಇದು ಅವಾಗ ಏಟು ಎಷ್ಟು ವಯಸ್ಸಿನವ್ರಿದ್ರಿ ಅವಾಗ?
ನಾವು ಆಗಲೇ ಒಂದು ತಿಳಿ ಬಂದು ಒಂದು ಎಂಟು ವರ್ಷದವ್ರು ಇದ್ವಿ. ಹ್ಞೂ
ನೋಡ್ತಿದ್ರಲ್ಲ, ಏನ್ ಅನಿಸ್ತಿತ್ತು?
ಏನು ಅನಿಸ್ತಿತ್ತು, ಆ ಹಳ್ಳಿ ಊರಾಗ ಹಿಂಗಾತು ಹಂಗಾತು, ಕೂಸು ಬಿಟ್ಟು ಕೂಸು ತೊಟ್ಟಲ್ದಾಗ ಬಿಟ್ಟು ಓಡೋದು, ಅವ್ರು ಬಂದಗಟ್ಲೆ ತಮ್ಮ ಜೀವನ ಪರ್ಯಂತರ ಓಡಿ ಹೋಗ್ಬಿಡ್ರು.
ಹ್ಮ್ ಕೂಡ ಬಿಡೋರು.
ಹ್ಞೂ ಓಡಿ ಹೋಗ್ಬಿಡ್ರು. ಅವ್ರು ಬಂದ್ರೆ ಮನೇನ ಹಾಲು ಸಾರಿ ಏನಾರು ತಂದು ಮನ್ಯಾಗ ಅಡ್ಡಾಡಿ ಊಟ ಮಾಡಿ ತಮ್ಮ ತಿನ್ನು ಮಾಡಿ ತಿಂದು ಅದನ್ನ ಒಡೆದು ಸ್ವಾರಿ ಒಡೆದು ಎಲ್ಲ ಒಡೆದು ಹೋಕ್ಕಿದ್ರು ರೀ ಅವ್ರು.
ಹ್ಮ್ ಹಂಗ ಇಟ್ಟು ಹೋಗಿದ್ರು, ಹೊಡೆದು ಹೋಗಿದ್ರ?
ಮತ್ತು ಅವಾಗ ನಮ್ಮ ಕಾಲ್ದಾಗ ಸ್ವಾರಿಯಪ್ಪ ಹಾಲಿಗೆ ಗಡಿಗೆ ಗಡಿಗೆ ಅದ್ರಾಗ ಕಾಸಿ ಎಪ್ಪ ಹಾಕಿ ಹೋಗ್ತಿದ್ರೆ ಅವ್ನು ಒಡೆದು ತಿಂದು ಹೋಗ್ಬಿಡ್ರು.
ಹ್ಮ್ ಹ್ಮ್ ಸ್ವಾರಿ ಅಂದ್ರ ಅವು ಗಡಿಗೆ ಅಂತವು, ಗಡಿಗೆ. ಹ್ಮ್ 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 ಆಮೇಲೆ ನೀವು ಸಣ್ಣರಿದ್ರಿ, ನಿಮ್ದು ಮದುವೆ ಎಷ್ಟನೇ ವಯಸ್ಸಿಗೆ ಆತವ?
ಹ್ಞೂ ರೀ. ನಮ್ಮ ಮದ್ವೆ ಒಂದು ಮೂರು ವರ್ಷ ಆಗೈತ್ರಿ. ನಾವು ಹಿರೇ ಮನುಷ್ಯ ಆದ್ಮೇಲೆ ಮೂರು ವರ್ಷದ ಮೇಲೆ ಆಗ್ಯಾರ.
ಹ್ಮ್ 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 ಸ್ವಾತಂತ್ರ್ಯ ಸಿಕ್ಕಿತ್ತನ ಅವಾಗ?
ಹ್ಞೂ ಎಲ್ಲಿ ಸಿಗ್ಬೇಕ್ರಿ ನಾವು, ಏನೇ ಇಲ್ರಿ ಅಪ್ಪ.
ಅವಾಗ ಇನ್ನೂ ಸಿಕ್ಕಿದ್ದಿಲ್ಲ. ಹ್ಮ್ ಅವು ಹೆಂಗ ಆಗಿನ ಕಾಲದ ಮದುವೆ ಅದ್?
ಮದ್ವೆ ಇಲ್ಲೇ ನಾವು ಇವ್ರ ಮನ್ಯಾಗ ಬಂದಿದ್ದೀವಿ ರೀ, ಸೋದರ ಮಾವನ ಮನ್ಯಾಗ, ನಮ್ಮ ಯಜಮಾನ್ರ ಸೋದರ ಮಾವ್ರ ಮನ್ಯಾಗ.
ಹ್ಮ್ ಹ್ಮ್
ಅವ್ರ ಇಲ್ಲೇ ಎಲ್ಲ ತೆಗೆದು ಇಲ್ಲೇ ಮಾಡಿದ್ರಿ. ಮತ್ತು ನಮ್ಮ ಸೋದರ ಮಾವ ಬಿಟ್ಟು ಕೊಡು, ನಮ್ಮ ಮನೆ ಮುಂದೆ ಮಾಡೋಣ ಅಂತ ನಮ್ಮ ನಮ್ಮ ಲಗ್ನ ಮನೆ ಮುಂದೆ ಮಾಡ್ಯಾನ್ರಿ.
ಹ್ಮ್ ಹ್ಮ್ ಎಷ್ಟ್ ದಿನದ ಮದುವೆ ಅವಾಗಿನ ಕಾಲದವು?
ಅಯ್ಯೋ ಅವಾಗಿನ ಕಾಲ್ದಾಗ ಏನು ಬಿಡ್ರಿ, ಒಂದು ಗೊಂಬೆ ಲಗ್ನ ರೀ, ಒಂದು ತಾಸು.
ಗಂಭೀರ ಲಗ್ನ ಅಂದಾದಾಸ. ಹ್ಮ್ ಈಗಿನ ಕಾಲದಾಗ ನೋಡ್ತಿರಲ್ಲ.
ಅಯ್ಯ ಅಯ್ಯೋ ಈಗಿನ ಕಾಲ ನಿಮ್ಮ ಸುಖ ಅಲ್ರಿ, ನಮ್ಮ ನಾವೆಲ್ಲ ಪಾಠ ಸೋಸಿರಿ ಅಪ್ಪ.
ಹೌದಾ?
ಹ್ಞೂ
ಒಂದ್ ತಾಸನೇ ಮದುವೆ ಆಗಿರೋದು ಅವಾಗ ಕಲಾಸ್.
ಕಲಾಸ್.
ಹ್ಮ್ ಆಮೇಲೆ ಅಜ್ಜವ್ರು ಏನ್ ಮಾಡ್ತಿದ್ರು ಅವ್ರದ್ಕ?
ಅವರು ದುಡಿತಿದ್ರಿ ದುಡಿತಿದ್ರಿ.
ಏನೇನ್ ಮಾಡ್ತಿದ್ರು?
ಏ ಒಕ್ಕಲ್ತನ ರೀ, ಒಕ್ಕಲತನ ಮಾಡೋರ್ರಿ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರ ಹಂಗಿದ್ರು ಒಂದು ದಿನ ನಾ ಕೊಡ ಹೊತ್ತಿಲ್ರಿ.
ಹ್ಮ್
ನಮ್ಮ ಹತ್ತು ಇಪ್ಪತ್ತು ದನ ಇದ್ರೂ ನಾವು ಮ್ಯಾಲೆ ಒಂದು ದಿನ ಸಗಣಿ ಪುಟ್ಟಿ ಹೊರ್ಸಿಲ್ರಿ.
ಹ್ಮ್ ಅವರ ಮಾಡ್ತಿದ್ರು.
ಎಲ್ಲ ತಾವ ಮಾಡ್ರು, ಅವ್ರ ಮಾಡ್ತಿದ್ರು.
ಹ್ಮ್ ಐನ
ಹೊಯ್ನ ನಾವು ಮ್ಯಾಗ ಇದಕ್ಕೆ ಇಡ್ತಿದ್ದಿಲ್ರಿ ನೆಲಿಗೆ, ಒಂದು ಕೊಡ ಹಾಲು ಎಲ್ಲಿದ್ರೆ ಎತ್ಬೇಕ್ರಿ.
ಓ
ನಾವು ನಡ್ಮನಾಗ ಹಿಂಗತಿ ಅಡ್ಗುನ ತೆಗಿತಿದ್ವಿ ರೀ. ತೆಗೆದಾಗ ಮೆಟ್ಟಿನ ಮೇಲೆ ಹೆಪ್ಪ ಹಾಕ್ತಿದ್ವಿಯಪ್ಪ. ಅದ ಅದನ್ನ ತಗೊಂಡ ಈಗ ಕ್ಯಾಂದ್ರ ಬಂದಾವ್ರಿ, ನಮಗೆ ಕ್ಯಾಂದ್ರ ಇದ್ದಿಲ್ಲಪ್ಪ ಅವಾಗ. ಅದನ್ನ ಮಜ್ಜಿಗೆ ಒಂದು ದಿವ್ಸಕ್ಕ ಅರ್ಧ ಕಿಲೋ ಬೆಣ್ಣೆ ತೆಗಿತಿದ್ವಿ ರೀ ನಾವು ದಿವಸ. ನಮ್ಮ ಹೊಲದಾಗ ಇತ್ತಾಗ ಸ್ವತಂತ್ರ ಅರ್ಧ ಕಿಲೋ ಬೆಣ್ಣೆ ರೀ.
ದಿನ ಅರ್ಧ ಕಿಲೋ
ಐದು ಜನ ಹಿಂಡೂರಿ ಎಮ್ಮೆ
ಓ ಬಾಬಾ. ಹ್ಮ್
ಹಿಂಡು. ಈಗ ಯಾರು ನಿಂತು ಮಾಡ್ತಾರಪ್ಪ ಯಪ್ಪ ಅಂತ ಮಜ್ಜಿಗೆ ಮಾಡಿ ಆ ಇತ್ತಾಗ ಸ್ವತಂತ್ರ ಸಿಕ್ತಲ್ರಿ ಭೂಮಿ.
ಹ್ಮ್ ಹ್ಮ್
ಆ ಮಜ್ಜಿಗೆ ಮಾಡಿ ಒಂದು ಕೊಡ ತುಂಬಿ ಇಟ್ಟು ಸ್ವಸ್ಥರ ಊರಾಗ ಆ ಕೊಡ ಮಜ್ಜಿಗೆ ಮಾಡ್ಬೇಕ್ರಿ. ಮತ್ತ ಅವ್ರನ್ನ ಓಡ್ರಿ ಓಡ್ರಿ ಹೊಲ್ದಕ್ಕಂತ ಹೊಲ್ದಾಗ ಬಳೆ ಮಾಡಕ್ ಕಳ್ಸ್ಬೇಕ್ರಿ ನಮ್ಮ ಸ್ವಸ್ಥರನ್ನ. ಅವರು ಚಲೋ ಮಂದಿಯಪ್ಪ.
ಹ್ಮ್ ಹ್ಮ್
ನಾ ಹ್ಯಾಗ ಹೇಳ್ದೆ ಹಂಗ ಒಂದ ಚೀಲ ಬಂಗಾಳ ಚೀಲ ಚೀಲ ತುಂಬ್ಕೊಂಡ್ ಬಂದೀವ್ರಿ ನಾವು. ನಮ್ಮ ಹೊಲ್ದಂದ ಒಂದ್ ಆಳ್ ಹಸಲ್ ಅರ್ಧ ಹತ್ತಿ ಬಿಡಿಸಿ ಒಂದ್ ಚೀಲ ಇಲ್ಲಿ ಹಿರೇ ಮಗ ಚೀಲ ಯವ್ವ ಇವತ್ತು ಹೊಲಕ್ಕೆ ಹೋಗ್ಬೇಡವ ನೀನು, ಮನ್ಯಾಗಿರು.
ಬ- ಹ್ಮ್
ಹತ್ತಿಗೆ ಇಲ್ಲೇ ಬಂದಾರ ಯವ್ವ ಹತ್ತಿ ಕೊಡು ನಂದ. ಮನ್ಯಾಗ ಇದ್ದನ್ರಿ. ತಾನು ಹೋಗಿ ಬುತ್ತಿ ಕೊಟ್ಟು ಬಂದ. ಎಲ್ಲ ತುಂಬ ಸಂಜೆ ಮುಂದೆ ಚೀಲ ತುಂಬ್ಕೊಂಡು ಮನೆಗೆ ಬಂದ. ನಂಗೆ ರೊಕ್ಕ ಬಂದ ಅಂತ ಒಮ್ಮೆ ಬರ್ಲಿಲ್ಲ ನೋಡ್ರಿ ತಂದೆ.
ಹ್ಮ್
ನನ್ನ ಮಕ್ಕಳು ಸಣ್ಣ ಸಣ್ಣವರು ಈ ಊರಾಗ ಒಂದು ಚೀಲ ರೊಕ್ಕ ಬಂದು ಯಾವ ಹೊತ್ತಿಗೆ ಏನಾಗತ್ತ ನಿದ್ದೆ ಬಂದಿಲ್ರಿ ಆಗಿನ ಕಾಲಕ್ಕೆ. ನಿದ್ದೆ ಮಾಡಿಲ್ಲ ತಂದೆ ನಾನು.
ರೊಕ್ಕ ಇರ್ ಇ- ಇರ್ಲಾರ್ದಾಗ ಆರಾಮಿದ್ದಿ, ರೊಕ್ಕ ಒಂದ್ಮೇಲೆ ಇದ್ದಿ ಬರವಲ್ದು.
ಹಾಂ ಆರಾಮಿದ್ದೆ. ಹ್ಞೂ ನಿದ್ದೆ ಬರವಲ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ನಿದ್ದೆ ಬರ್ಲಿಲ್ಲ ರೀ. ಮತ್ತು ಈ ಕಟ್ಟ ಅಂದಿನಿಂದ ನಾವು ಮಕ್ಕಳು ಚಲೋ ಮಂದ್ರಿ ದುಡಿದ್ರು.
ಹ್ಮ್ ಚಲೋ.
ನಮ್ಮ ಯಜಮಾನ್ರು ಚಲೋ ಇದ್ರಪ್ಪ, ದುಡಿದ್ರು.
ಹ್ಮ್
ನಾವು ಬರೇ ಕೈಲೆ ಎಲ್ಲಾದ್ರೂ ನಮ್ಮನ್ನು ಬರೇ ಕೈಲೆ ಬಿಟ್ಟಾರ ನೋಡ್ರಿ ತಂದೆ. ನಾವು ಬರೇ ಕೈಲೆ ಬಂದೀವಿ, ನಮಗೆ ದೇವ್ರ ಆಶೀರ್ವಾದ.
ಹ್ಮ್ ಹ್ಮ್ ಅಜ್ಜ ನೀವು ಇಬ್ರು ಮಾಡಿದ್ದಿದು ಬದುಕು.
ಹ್ಞೂ ಹ್ಞೂ
ಹಾ. ಅವಾಗ ಮತ್ತೆ ಅಜ್ಜರ್ ಕೂಲಿ ಹೊಕ್ಕಿದ್ರಲ್ಲ, ನೀವು ಹೊಕ್ಕಿದ್ದಿಲ್ಲ ಅಂತ ಹೇಳಿದ್ರೆ ಅವ್ರು ಹೋದಾಗ ಅವ್ರಿಗೆ ಕೂಲಿ ಎಷ್ಟು ಕೊಡ್ತಿದ್ರು?
ಹ್ಞೂ ಅವ್ರಿಗೆ ಬರೇ ಐದು ರೂಪಾಯಿ ರೀ.
ಐದು ರೂಪಾಯಿ ಅವಾಗ.
ಹ್ಞೂ ಹೌದು.
ಹ ಎಂಟಣೆ ಅಂತ ಇತ್ತಂತಲ್ಲ ಅವಾಗ.
ಎಂಟನೇ ಅವಾಗಿತ್ತು ರೀ. ಇವರು
ನನಗೆ ಎಂಟಣೆ ಕತಿ ಹೇಳು.
ಎಂಟನೇದು ಕತೆ ಗಂಡು ಮಕ್ಳಿಗೆ ಗೊತ್ತಿಲ್ಲ ರೀ. ನಾವು ಆಗ ಅರ್ಕಲ್ ಜೋಳ ಅದ ಎಂಟನೇ ರೊಕ್ಕ ರೀ ನಮ್ಗೆ.
ಅವಾಗ ಅವಾಗ ಎಂಟಣೆ.
ಹ್ಞೂ ರೀ, ಅವಾಗ ಎಂಟನೇ ರೊಕ್ಕ ರೀ. ರೊಕ್ಕ ಬ ಭಾಳ ಇದ್ದಿಲ್ಲ, ಕೂಲಿ ಜೋಳ ಕೊಡ್ರು.
ಹ್ಮ್ ಕೂಲಿ ಬರ್ಬರ್ತಾ ಪ್ರಾರಂಭ ಆಗಿದ್ದು ಎಂಟಣೆಯಿಂದ.
ಹಾಂ
ನಾನು ನಾಲ್ಕಣೆ ಎಂಟಣೆ ಕೂಲಿ ಕೊಡ್ತಿದ್ರ.
ಹಾಂ ಹಾಂ ಹ್ಞೂ ಆವಾಗ ರೀ.
ಹಾ
ಮತ್ತು ಇತ್ತಾಗ ನಮ್ಮಾಗ ನಾವು ಆಗ ದುಡ್ಕೊಂತ ಮಾಡ್ಕೊಂತ ಬಂದೀವಿ ರೀ. ನಮ್ಮ ಮಕ್ಳನ್ನ ಚಲೋ ಮಾಡಿದ್ವು.
ಹ್ಮ್
ಒಂದ ಆಡಿನಿಂದ ನಾವು ಒಂದು ಬೆಳ್ದೀವಿ ರೀ ನಾವು. ಒಂದ ಒಂದ ಆಡ್ರಿ.
ಒಂದ ಹಾಡು.
ಇಲ್ಲಿ ಒಂದು ಮಗ್ಗ ಅದಕ್ಕೆ ಸಣ್ಣ ಕುಟ್ಕೊಳಕ್ ಬರ್ತಿದ್ದಿಲ್ಲ. ಅದ ಮಗನ ಒಂದು ಆಡು ಬೆಳ್ಸಿದೆ ಯಪ್ಪ.
ಹ್ಮ್
ಆಡಿಲಿಂದ ನಾವು ಮನುಷ್ಯರದಿ. ಬಾಯಿ ನಮ್ಮನ್ನ ಬಾಯಿ ಭಾಳ ಮುಗ್ಲ ಮಾಡ್ತಾರೆ. ಇನ್ನೂ ಇಷ್ಟು ಭೂಮಿ ಹಿಡಿತಿದ್ವಿ.
ಬಾವಿ
ಹ್ಞೂ ರೀ, ಬಾವಿ ಕಟ್ಸಿದ್ರು, ಮನ್ಯಾಗ ಬೋರ್ ಹಾಕ್ಸಿ ನೀರು ಬೀಳಾರ್ದ್ರಿ.
ಯಾಕ್ರಿ ಮತ್ತೆ? ಹ್ಮ್
ಇತ್ತಾಗ ದೇವ್ರು ನಮಗೆ ಅಂಗೈಗೆ ಹಿಡ್ದನ್ರಿ ಪರಮಾತ್ಮ.
ಅಲ್ಲ ಈ
ಮೊದಲ ಅರ್ಕಲ್ ಜಾಳಕ ಚಟಕ್ ಜೋಳಕ ದುಡ್ದೀವಿ.
ಹ್ಮ್ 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 ಹ್ಮ್
ಇತ್ತಾಗ ದೇವ್ರ ಅಂಗೈಗೆ ಹಿಡ್ದ ನಮ್ಮನ್ನ. ನಮ್ಮ ಪಾಟಿಲಿಂದ ಅಂಗೈ ಹಿಡ್ದವ.
ಈಗಿನ ಕಾಲದಾಗಂತರೂ ಬೋರ್ವೆಲ್ ಬಂದವ, ಮಷೀನ್ ಅದಾವು, ಬೋರ್ ತೆಗಿತಾರ.
ಹಾಂ ಹ್ಞೂ ಹ್ಞೂ ಹೊತ್ತ ಐದಾರು ರೂಪಾಯಿ ಕೂಲಿ ಕೊಡ್ತಿದ್ದೀವಿ ಹೊತ್ತ.
ಮತ್ತೆ ಹಿಂದಿನ ಕಾಲದಾಗ ಮತ್ತೆ ಅವೇ ಏನ್ ಮಾಡೋದು ಒತ್ತಂದ್ರ?
ಹೋ ಅದನ್ನ ಹೊತ್ತು ಹೊರಕ್ಕೆ ಹೋಗ್ಬೇಕಲ್ರಿ ಬಾಯಿ ತೆಗಿಯಾಕ್ರಿ.
ಬಾವಿ ತೆಗಿಬೇಕು. ಹ್ಮ್ ನೀರ್ ಬರಲಿ ತನಕ ಬಾವಿ ತೆಗಿಬೇಕು.
ಹ್ಞೂ ಹ್ಞೂ ಒಂದು ನೂರು ಬದುಕಿತ್ತು ರೀ ಅವಾಗಿನ ಕಾಲಕ್ಕೆ ನಮ್ಗೆ ಕುರಿ.
ಒಂದ್ ಬಾವಿ ತೆಗಿಸಿದ್ರೆ ಎಷ್ಟು ಖರ್ಚು ಬರದವ ಅವಾಗ?
ಅಯ್ಯೋ ಅದು ದೊಡ್ಡ ಒಂದು ನೂರು ನೂರು ಕುರಿದು ಅದಕ್ಕೆ ಹೋಗೈತಿ ನೋಡ್ರಿ ಅಪ್ಪ.
ಒಂದ್ ನೂರು ಕುರಿ ಖರ್ಚು ಆಗೋದು.
ಅದಕ್ಕೆ ಮರಿ ಮಾರೋರಿ ಬ ಜಗ್ಗ ಚಲೋ ಇತ್ತು ರೀ ಬಾಳೆ ನಮ್ದು ಅವಾಗ.
ಹ್ಮ್ ಹ್ಮ್ ನೀರ್ ಬಂತನ್ರಿ?
ಇಲ್ರಿ, ನೀರು ಭಾಳ ಮುಗ್ಗಲು ಮಾಡಿತ್ರಿ ನಮ್ಗೆ. ನಮ್ಗೆ ನೀರು ಗಂಗನ ಸಿಗ್ಲಿಲ್ಲ ರೀ.
ಗಂಗಮ್ಮ ಸಿಗ್ಲಿಲ್ಲ.
ಸಿಗ್ಲಿಲ್ಲ ರೀ. ಹಿಕ್ಕಟ್ಟಿ ಸಿಕ್ತು ಜಗ್ರಿ, ಹಿಕ್ಕಟ್ಟಿ ಸಿಕ್ತ್ರಿ.
ಹಾ, ಭಾಳ ಲೇಟ್ ಆಗಿ ಸಿಕ್ತನ್ರಿ.
ಹ್ಞೂ, ಲೇಟಾಗಿ ಸಿಕ್ತ್ರಿ, ಮೊದಲು ಸಿಗ್ಲಿಲ್ಲ ರೀ.
ಹಾ ಹ್ಮ್ ಹ್ಮ್ ಭಾಳ ಕಷ್ಟಪಟ್ರಿ ನೀವು.
ಅಯ್ಯೋ ನಮ್ಮ ಕಷ್ಟ ಪರಮಾತ್ಮಗೆ ಗೊತ್ತಪ್ಪ. ನೀ ಕೇಳ್ತಿಯಲ್ಲ ತಂದೆ, ನೀನ ಒಂದು ಪರಮಾತ್ಮ.
ಇಲ್ಲಮ್ಮ, ನಾನೇನ್ ಪರಮಾತ್ಮಜಿ ನಾ ಅಲ್ಲ, ನೀವು ನೀವು ಅನುಭವ ಅಮೃತ ನಿಮ್ಮಲ್ಲಿ ಇರೋದು.
ಹಾಂ ಹ್ಞೂ ಹಾಂ ಹೌದು ಹೌದು.
ಈ ನಮ್ಗೇನ್ ಗೊತ್ತೈತಿ ಹೇಳಿ ಕೂಸುಗಳು ನಾವು. ನೀವು ಬದುಕ್ ಸವಿಸೀರಿ, ಇದನ್ನೆಲ್ಲ ಕಟ್ಟಿರಿ, ಜೀವನ ಮಾಡಿರಿ, ಇದನ್ನ ನಾವು ನೋಡಿ ಕಲ್ಕಂತ ಮುಂದೆ ಹೋಗ್ಬೇಕಷ್ಟ ಇದನ್ನ, ಹೌದಲ್ಲ?
ಹ್ಞೂ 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 ಹೋಗುತ್ತೆ. ಹ್ಞೂ ಹ್ಞೂ
ಈ ಬದುಕಂದ್ರೆ ಏನಮ್ಮ ನಿಜವಾಗ್ಲೂ ಈಗ ಈಗಿನ ಜನ ಬದುಕ್ತಾರಲ್ಲ.
ಹ್ಞೂ ಈಗಿನ ಜನ ಏನ್ರಿ ಅಪ್ಪ, ಅವ್ರ ಕೈ ಏನೂ ಕುಟ್ಟೋಗಿಲ್ಲ, ಬೀಸೋಗಿಲ್ಲ. ನಾವು ನಮ್ಮ ಕಾಲ್ದಾಗ ಬೀಸ್ಬೇಕ್ರಿ, ಕುಟ್ಬೇಕ್ರಿ ಎಲ್ಲ.
ಹ್ಮ್
ಅದನ್ನ ಮಾ ಹೊಲ್ದಾಗ ಹೊತ್ತ ಕೈ ಕಾನು ಮಠ ಮಾಡಿ ಬಂದು ನಾವು ಬೀಸಿ ಕುಟ್ಟಿ ಊಟ ಮಾಡೀವ್ರಿ.
ಬಿಸಬೇಕಾರ
ಹ್ಞೂ ರೀ. ಅವಾಗ ಗಿರಣಿ ಇರಲಿಲ್ಲ ರೀ.
ಕರೆಂಟ್ ಇಲ್ಲ, ಕರೆಂಟ್ ಇದ್ದಿಲ್ಲ ಅವಾಗ.
ಇಲ್ರಿ, ಇದ್ದೇ ಈ ಕರೆಂಟ್ನು ಬಂದಿದ್ದಿಲ್ಲ ರೀ ಇನ್ನು.
ಹ್ಮ್ ಹ್ಮ್ ಮತ್ತೆ ಹೆಂಗ್ ಮಾಡ್ತಿದ್ರಿ ಜೀವನ ಅವಾಗ? ಕತ್ಲು
ನಾವು ದೀಗಿ ಹಚ್ಚಿ ಮಾಡೀವ್ರಿ.
ದೀಗಿ
ಹ್ಞೂ, ಚಿಮ್ಣದ ಎಣ್ಣೆ ದೀಗಿ ರೀ.
ಚಿಮಣಿ ಎಣ್ಣೆ ಇತ್ತ ನಮ್ಮ ಅವಾಗ ಕೊಡ್ತಿದ್ರು.
ಹ್ಞೂ, ಎತ್ತು. ಹ್ಞೂ.
ಹಾ ಹಾ ಹಾ. ಅದಕ್ಕಿಂತ ಮುಂಚೆ ಇತ್ತನ ಚಿಮಣಿ ಎಣ್ಣೆ? ಇದ್ದಿಲ್ಲ.
ಅದಕ್ಕಿಂತ ಮುಂಜ ಮುಂಚೆಕ ಒಳ್ಳೆಣ್ಣೆ ದೀಗಿ ಹೆಚ್ಚಾರಂತ್ರಿ. ಔಡ್ಲೆಣ್ಣೆ ತೆಗೆದು ದೀಗಿ ಹೆಚ್ಚಿ ಬಾಳೆ ಮಾಡ್ಯಾರಂತ್ರಿ.
ಹಾ, ಔಡ್ಲೆಣ್ಣೆ.
ಹಾಂ, ಔಡ್ಲ ಔಡ್ಲ ಬಿತ್ತಿ ಅದ್ರದ್ದು ಎಣ್ಣೆ ತೆಗೆದು ಒಂದು ವರ್ಷಗಂಟ್ಲೆ ಎಣ್ಣೆ ತಕೊಂಡು ಅದ್ರಲ್ಲಿ ಜೀವನ ಮಾಡ್ಯಾರ.
ಹ್ಮ್ ಅದ್ರಾಗ ಜೀವನ.
ಹ್ಞೂ
ಹ್ಮ್ ಆಮೇಲೆ ಬರ್ತಾ ಬರ್ತಾ ಸೀಮೆ ಎಣ್ಣೆ ಬಂತು, ಅದರಿಂದ ದೀಪ ಹಚ್ಕೊಂಡು.
ಹಾಂ, ಚಿಮಣಿ ಎಣ್ಣೆ ಬಂತು. ಹ್ಞೂ ಹ್ಞೂ ಹ್ಞೂ.
ಮತ್ ಕರೆಂಟ್ ಯಾವಾಗ ಬಂತ್ರಿ ನಿಮ್ ಕಾಲದಾಗ?
ಅಯ್ಯೋ ಕರೆಂಟ್ ಈ ಇಕ್ಕಟ್ಟು ಬಂದೈತ್ರಿ ನಮಗೂ. ನಾವು ಚಿನ್ನದಾಗ ಬಾಳೆ ಮಾಡೀವ್ರಿ. ಇಕ್ಕಟ್ಟು ಇಕ್ಕಟ್ಟಿಗೆ ಬಂದೈತ್ರಿ.
ಹೌದಲ್ಲ? ಹ್ಮ್ ನಾವ್ ಕಾಣ್ತೀವಲ್ಲ ಸ್ಪಷ್ಟ ಆಗಿ.
ಹಾಂ, ಕಾಣ್ತೀನಿ.
ಅವಾಗ ನೀವು ಹಂಗ ಬದುಕಿದಕ್ಕ ಕಣ್ಣು ಕ್ಲಿಯರ್ ಅದಾವ.
ಹಾಂ.
ನಾವೆಲ್ಲ ಕರೆಂಟ್ ನೋಡಿದ ಕಣ್ಣು ನಮವು, ಜಲ್ದಿ ಹೋಗ್ಕೊ ನಮವು. ಈಗ ನಿಮ್ಮಷ್ಟು ಹಾಳಾಗಿಲ್ಲ ನಾವು, ಎಲ್ಲಿ ನೂರು ವರ್ಷ ಬದುಕ್ಬೇಕವ. ಆ ಅಜ್ಜಿ, ಈಗ ಇದು ಅವಾಗ ನೀವು ಸಂತಿಗೆ ಹೋಗಿದ್ರಲ್ಲ, ಸಂತಿಗೆ ಹೋಗಿದ್ರ?
ಹೋಗಿ. ಹ್ಞೂ, ಹೋಗ್ತಿದ್ದೀರಿ. ನಮ್ಮ ಯಜಮಾನ್ರು ಮಾಡ್ತಿದ್ರಿ ಸಂತಿನ ನಮ್ಮ.
ಹಾ, ಅಜ್ಜ ಮತ್ತೆ ಸಂತಿ ಮಾಡ್ತಿದ್ರಲ್ಲ, ಆ ಈಗಂತೂ ನಾವು ಐದ್ನೂರು ಸಾವಿರ ರೂಪಾಯಿ ತಗೊಂಡ್ ಹೋಗ್ತೀವಿ ಸಂತಿಗೆ.
ಹಾಂ ಹಾಂ ಹಾಂ.
ಮತ್ತೆ ನಿಮ್ ಕಾಲದಾಗ
ನಮ್ಮ ಕಾಲ್ದಾಗ ಬರೀ ಬೆಣ್ಣೆ ಮಾರೋದ್ರಿ.
ಬೆಣ್ಣಿ?
ಹ್ಞೂ, ಬೆಣ್ಣೆ ಸಂತಿ ಮಾಡಿದ್ರು.
ಹಾ,
ನಾವು ಗುಂಡು ಗಂಟ್ಲೆ ಬೆಲ್ಲ ತಂದು ತಿಂದೀವಿ ರೀ. ಆ ನಮ್ಮ ಹೈನ.
ಹೇಳ್ರಿ ಅದೇ ಮೊದ್ಲಿಂದ ಹೇಳ್ರಿ ನಂಗ. ಈ ಬೆಣ್ಣಿ ತಗೊಂಡ್ ಹೋಗ್ತಿದ್ರೆ ಕಡದ್ ಬಿಟ್ಟಿದ್ರ, ತಗೊಂಡೋಗಿ ಎಲ್ಲಿ ಮಾರ್ತಿದ್ರಿ, ಎಷ್ಟಕ್ ಮಾರ್ತಿದ್ರಿ ಅದೇ ಹೇಳ್ರಿ.
ಹ್ಞೂ, ಆ ಗಡೆದಾಗ ರೀ, ಈ ಗಡೆ ಅಂತ ಐತ್ರಿ.
ಹ್ಮ್
ಎಂಟು ದಿನಕ್ಕೊಮ್ಮೆ ಕೂಡಿ ಇಡೋದ್ರಿ.
ಹ್ಮ್
ಅದು ಎಂಟು ದಿನಕ್ಕೊಮ್ಮೆ ಕೂಡಿ ಇಟ್ರೆ ಹತ್ತು ಕಿಲೋ ಹನ್ನೊಂದು ಕಿಲೋ ಬೆಣ್ಣೆ ರೀ.
ಆ ಅಷ್ಟಾಗ್ತಿತ್ತು. ಹ್ಮ್ ಹ್ಮ್
ನಮ್ಮ ದನ ಜಗ್ ಹಿಂಡೋರಿ.
ಆಗುದ್ರಿ. ಅದನ್ನ ಕೊಟ್ಟು ನಮ್ಮ ಅಜ್ಜ
ನಡ್ಕಂತ ಹೋಗ್ತಿದ್ರಿ ಹೆಂಗ ಬಸ್ಸಿಗೆ?
ಬಸ್ಸು ಒಂದ ಇತ್ರಿ, ಯಾವಾಗಾರ ಒಂದ್ ಬರು ಸಂಜೆ ಮುಂದೊಮ್ಮೆ ಮುಂಜಾನೆ ಒಮ್ಮೆ ನಡ್ಕೊಂತ ಹೋಗುರ್ರಿ ಗಂಡ್ ಮಕ್ಳು, ನಾವು ಹೋಗಿಲ್ರಿ.
ಹ್ಮ್. ಮತ್ತೆ ಹೆಂಗ್ ಮಾಡ್ತಿದ್ರಿ? ಅದ ಅಜ್ಜಾರ ನಡ್ಕೊಂತ ಹೋಗ್ತಿದ್ರು ಇಲ್ಲಿಂದ ಎಷ್ಟ್ ಕಿಲೋಮೀಟರ್ ಅದು?
ಹ್ಮ್ ನಡ್ಕೊಂತ ಹೋಗ್ರಿ. ಅದು ಮೂರ್ ಅರ್ಧ ರೀ ಆಗತ್ ನೋಡ್ರಿ.
ಮೂರ್ ನಡ್ಕೊಂತ ಹೋಗ್ತಿದ್ರಲ್ಲ.
ಹ್ಞೂ ಹ್ಞೂ
ನಾವ್ ನಾವ್ ಇಲ್ಲೇ ಒಂದ್ ಕಿಲೋಮೀಟರ್ ಹೊಲ ಇಲ್ಲೇ ಐತಂದ್ರ ಬೈಕ್ ತಗೊಂಡ್ ಹೋಗ್ತೀವಿ ನಾವು.
ಇಲ್ರಿ, ನಡ್ಕೊಂತ ಹೋಗುದು ನಡ್ಕೊಂತ ಬರೋದು.
ಹ್ಮ್ ಹೋಗಿ ಅಲ್ಲಿ ಬೆಣ್ಣಿ ಮಾರಿ ಆ, ಒಂದ್ ಕೆಜಿಗೆ ಎಷ್ಟ್ ಆಗ್ತಿತ್ತಂತೆ?
ಹ್ಞೂ ಅವಾಗಿನ ಕಾಲ ತೋರ್ಸ ಬಿಡ್ರಿ, ಐದು ರೂಪಾಯಿ ಹತ್ತು ರೂಪಾಯಿ.
ಐದು ರೂಪಾಯಿ. ಹಾ, ಒಂದ ಮತ್ತ್ ಸಂತಿ
ಸಂತೆ ಅದ್ರಾಗ ಮಾಡ್ಕೊಂಡ್ ಬರ್ತಿದ್ವಿ ರೀ ಇದ್ರಾಗ, ಮತ್ತೆ ಇಲ್ಲದ ಎಲ್ಲಿ ಬೀಳ್ಬೇಕಪ್ಪ ಯಪ್ಪ.
ಸಿಕ್ತಿತ್ತ ಎಲ್ಲ ಅಲ್ಲಿ ಅವಾಗಿನ ಕಾಲದಾಗನ ಎಲ್ಲ.
ಹ್ಞೂ ಎಲ್ಲ ಸಿಗ್ತೈತಿ, ಎಲ್ಲ ಸಿಗ್ತೈತಿ.
ಹ್ಮ್. ಮತ್ತೆ ಆಗಿನ ಕಾಲನ ಚಲೋ ಅಂತೀರಾ, ಈಗಿನ ಕಾಲ ಚಲೋ ಅಂತೀರಾ?
ನಾವು ಈಗಿನ ಕಾಲನ ಚಲೋ ಅಂತೀವಿ ರೀ.
ಈಗಿನ ಕಾಲ.
ಹ್ಞೂ ಚಲೋ ರೀ. ಈಗ ಅನ್ನಕ್ಕೆ ಎದ್ಕೋ ತಾಪತ್ರೆ ಇಲ್ಲಪ್ಪ.
ಹಾ,
ಅವಾಗ ಏಟ್ ದುಡಿದ್ರು ಅನ್ನಕ್ಕೆ ಭಾಳ ಹ್ಞೂ ಬರಗಾಲ.
ಬರಗಾಲ. ಯಾವಾಗಾರ ಕೇಳು ಹೊಟ್ಟೆ. ಹಾ ಹಾ ಕೂಳ ಸಿಗ್ತಿದ್ದಿಲ್ಲ ಅಂತಲ್ಲ ಅಜ್ಜ ಹೇಳಿದ.
ಇಲ್ರಿ. ಹಾಂ
ಅವ್ ಏನದ ಹಂಗ, ಯಾಕ ಹಂಗ ಯಾಕ?
ಏನ್ರಿ ಅಲ್ಲಿ ಮಳಿನೂ ಆಗೋದು ಬೆಳೆನೂ ಆಗೋದು ಅಂತ ಬೆಳೆನ ಯಾವಾಗ ಈ ಸರ್ಕಾರಿ ಗೊಬ್ಬರ ಬಂತ ಅಲ್ರಿ, ಅಲ್ಲಿ ಸುತ್ತ ಎಲ್ಲರೂ ಊಟ ಮಾಡ್ತಾರೆ.
ಹ್ಮ್. ಊಟ ಮಾಡ.
ಹ್ಞೂ ಆ ಮೊದಲು ಇದ್ದಿಲ್ಲಪ್ಪ.
ಹ್ಮ್.
ಹ್ಞೂ.